ಹಿಂದೂ ಧರ್ಮದಲ್ಲಿ ಶ್ರಾದ್ದ ಕರ್ಮವು ಪೂರ್ವಜರ ಆತ್ಮಗಳಿಗೆ ಗೌರವ ಅರ್ಪಿಸುವ ಮತ್ತು ಅವರಿಗೆ ಶಾಂತಿ ನೀಡುವ ಒಂದು ಪವಿತ್ರ ಕರ್ಮ. ಇದು ಆತ್ಮಗಳಿಗೆ ಮೋಕ್ಷ ನೀಡುವ ಮಾರ್ಗವಾಗಿದ್ದು, ಸಂಸ್ಕೃತದಲ್ಲಿ ಶ್ರಾದ್ದ ಎಂದರೆ ಶ್ರದ್ಧೆ ಮತ್ತು ಭಕ್ತಿಯನ್ನು ಸೂಚಿಸುತ್ತದೆ. ಗಯಾ ಬಿಹಾರದಲ್ಲಿರುವ ಈ ಪವಿತ್ರ ನಗರವು ಶ್ರಾದ್ದ ಕರ್ಮಕ್ಕೆ ವಿಶೇಷ ಮಹತ್ವವನ್ನು ಹೊಂದಿದೆ. ಗಯಾದಲ್ಲಿ ನಡೆಸುವ ಶ್ರಾದ್ದ ಕರ್ಮವು ಸಾಮಾನ್ಯ ಶ್ರಾದ್ದಕ್ಕಿಂತಲೂ ಹೆಚ್ಚು ಫಲಪ್ರದವೆಂದು ನಂಬಲಾಗುತ್ತದೆ. ಈ ವಿಡಿಯೋದಲ್ಲಿ ಗಯಾದ ಶ್ರಾದ್ದ ಕರ್ಮದ ವಿವರಗಳು, ಅದರ ಖ್ಯಾತಿಯ ಕಾರಣಗಳು, ಮಹತ್ವ ಮತ್ತು ಲಾಭಗಳ ಬಗ್ಗೆ ವಿವರವಾಗಿ ವಿವರಿಸಲಾಗಿದೆ. ಗಯಾವು ಶ್ರಾದ್ದ ಕರ್ಮಕ್ಕೆ ಖ್ಯಾತಿಯನ್ನು ಹೊಂದಿರುವುದಕ್ಕೆ ಕಾರಣಗಳು. ಗಯಾ ಎಂಬ ನಗರವು ಹಿಂದೂ ಧರ್ಮದಲ್ಲಿ ಶ್ರಾದ್ದ ಕರ್ಮಕ್ಕೆ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಇದರ ಖ್ಯಾತಿಯ ಹಿನ್ನೆಲೆಯಲ್ಲಿ ಹಲವು ಪೌರಾಣಿಕ ಕಥೆಗಳು ಮತ್ತು ಐತಿಹಾಸಿಕ ಮಹತ್ವಗಳಿವೆ. ಪ್ರಥಮವಾಗಿ ರಾಮಾಯಣದಲ್ಲಿ ಶ್ರೀರಾಮನು ತನ್ನ ತಂದೆ ದಶರಥನಿಗೆ ಶ್ರಾದ್ದ ಕರ್ಮ ನಡೆಸಲು ಗಯಾಕ್ಕೆ ಬಂದಿದ್ದನು. ಇದು ಸುಮಾರು ಹನ್ನೆರಡು ಲಕ್ಷ ವರ್ಷಗಳ ಹಿಂದಿನ ಕಥೆಯೆಂದು ನಂಬಲಾಗುತ್ತದೆ. ರಾಮನು ಗಯಾದಲ್ಲಿ ಪಿಂಡದಾನ ಮಾಡಿ ಪೂರ್ವಜರ ಆತ್ಮಗಳಿಗೆ ಶಾಂತಿ ನೀಡಿದನು. ಇದರಿಂದ ಗಯಾ ಶ್ರಾದ್ದದ ಕೇಂದ್ರಬಿಂದುವಾಗಿ ಮಾರ್ಪಡಿಸಿತು. ಮಹಾಭಾರತದಲ್ಲಿ ಕೂಡ ಯುಧಿಷ್ಠಿರನು ಶ್ರೀಕೃಷ್ಣನ ಸಲಹೆಯ ಮೇರೆಗೆ ಗಯಾದಲ್ಲಿ ಪಿಂಡದಾನ ನಡೆಸಿದನು. ಇದು ಗಯಾವನ್ನು ಪೂರ್ವಜರ ಆತ್ಮಗಳ ಮೋಕ್ಷದ ಸ್ಥಳವಾಗಿ ಸ್ಥಾಪಿಸಿತು. ಗಯಾಸುರನ ಕತೆ. ಈ ಕಥೆಯು ಹಿಂದೂ ಧರ್ಮದ ಪುರಾಣಗಳಲ್ಲಿ ಗಯಾದ ಪವಿತ್ರತೆಯನ್ನು ಸ್ಥಾಪಿಸಿದೆ. ಗಯಾಸುರನ ಜನನ ಮತ್ತು ಶಕ್ತಿ. ಪೌರಾಣಿಕ ಕಥೆಗಳ ಪ್ರಕಾರ ಗಯಾಸುರನು ಒಬ್ಬ ಶಕ್ತಿಶಾಲಿ ರಾಕ್ಷಸನಾಗಿದ್ದನು. ಅವನು ತ್ರಿಪುರಾಸುರನ ಮಗನೆಂದು ಕೆಲವು ಗ್ರಂಥಗಳು ಹೇಳುತ್ತವೆ. ಗಯಾಸುರನು ತನ್ನ ತಾಯಿಯಾದ ಗಾಯತ್ರಿಯಿಂದ ಜನ್ಮ ತಾಳಿದನು ಎಂದು ಕೆಲವು ಕಥೆಗಳು ತಿಳಿಸುತ್ತವೆ. ಅವನ ಶಕ್ತಿಯು ಅಸಾಧಾರಣವಾಗಿತ್ತು ಮತ್ತು ಅವನ ಶರೀರವು ಗಗನಕ್ಕೇರಿದ ದೈತ್ಯಾಕಾರದಂತಿತ್ತು. ಆದರೆ ಗಯಾಸುರನು ಕೇವಲ ರಾಕ್ಷಸನಾಗಿರಲಿಲ್ಲ, ಅವನು ಭಗವಾನ್ ವಿಷ್ಣುವಿನ ಭಕ್ತನಾಗಿದ್ದನು. ಗಯಾಸುರನು ತನ್ನ ಕಠಿಣ ತಪಸ್ಸಿನಿಂದ ಭಗವಾನ್ ಬ್ರಹ್ಮನನ್ನು ಸಂತೋಷಪಡಿಸಿದನು. ತಪಸ್ಸಿನ ಫಲವಾಗಿ ಬ್ರಹ್ಮನು ಅವನಿಗೆ ಒಂದು ವರವನ್ನು ಕೊಡಬೇಕಾಯಿತು. ಗಯಾಸುರನು ತನ್ನ ಶರೀರವನ್ನು ಎಲ್ಲ ಯಜ್ಞಗಳಿಗಿಂತಲೂ ಪವಿತ್ರವಾಗಿರುವಂತೆ ಮಾಡುವ ವರವನ್ನು ಕೇಳಿದನು. ಅವನ ಶರೀರದಲ್ಲಿ ಯಾವುದೇ ಕರ್ಮ ನಡೆದರೆ ಅದು ದೇವತೆಗಳಿಗೂ ಸಮಾನವಾದ ಫಲವನ್ನು ನೀಡಬೇಕೆಂದು ಅವನ ಇಚ್ಛೆಯಾಗಿತ್ತು. ಬ್ರಹ್ಮನು ಈ ವರವನ್ನು ಕೊಟ್ಟನು ಮತ್ತು ಗಯಾಸುರನ ಶರೀರವು ಅತ್ಯಂತ ಪವಿತ್ರವಾಯಿತು. ಗಯಾಸುರನ ತಪಸ್ಸು ಮತ್ತು ದೇವತೆಗಳ ಆತಂಕ. ಗಯಾಸುರನ ಶರೀರವು ಇಷ್ಟು ಪವಿತ್ರವಾದ ಕಾರಣ ಅವನ ದೇಹದಲ್ಲಿ ಯಜ್ಞಗಳನ್ನು ನಡೆಸಿದವರು ಸ್ವರ್ಗಕ್ಕೆ ಹೋಗುತ್ತಿದ್ದರು. ಇದರಿಂದ ದೇವತೆಗಳಿಗೆ ಆತಂಕ ಉಂಟಾಯಿತು. ಏಕೆಂದರೆ ಯಜ್ಞದ ಫಲವು ದೇವತೆಗಳಿಗೆ ಸೀಮಿತವಾಗಿತ್ತು. ಆದರೆ ಗಯಾಸುರನ ಶರೀರದಲ್ಲಿ ನಡೆದ ಯಾವುದೇ ಕರ್ಮವು ಜನರಿಗೆ ನೇರವಾಗಿ ಸ್ವರ್ಗವನ್ನು ಕೊಡುತ್ತಿತ್ತು. ಇದು ದೇವತೆಗಳ ಸ್ಥಾನಕ್ಕೆ ಧಕ್ಕೆ ತಂದಿತು. ದೇವತೆಗಳು ಭಗವಾನ್ ವಿಷ್ಣುವಿನ ಬಳಿಗೆ ಹೋಗಿ ಈ ಸಮಸ್ಯೆಯನ್ನು ಬಗೆಹರಿಸುವಂತೆ ಕೇಳಿಕೊಂಡರು. ವಿಷ್ಣುವು ಗಯಾಸುರನ ಭಕ್ತಿಯನ್ನು ಗೌರವಿಸುವ ಜೊತೆಗೆ ದೇವತೆಗಳ ಆತಂಕವನ್ನು ಪರಿಗಣಿಸಿದನು. ಅವನು ಗಯಾಸುರನನ್ನು ಭೇಟಿಯಾಗಲು ತೀರ್ಮಾನಿಸಿದನು. ವಿಷ್ಣುವಿನ ಆಗಮನ ಮತ್ತು ಗಯಾಸುರನ ಶರಣಾಗತಿ. ಭಗವಾನ್ ವಿಷ್ಣುವು ಗಯಾಸುರನ ಬಳಿಗೆ ಬಂದು ಅವನ ಭಕ್ತಿಯನ್ನು ಶ್ಲಾಘಿಸಿದನು. ಆದರೆ ಅವನ ಶರೀರದಿಂದ ಉಂಟಾಗುತ್ತಿರುವ ಸಮಸ್ಯೆಯನ್ನು ವಿವರಿಸಿದನು. ಗಯಾಸುರನು ತನ್ನ ಶರೀರವನ್ನು ದೇವತೆಗಳಿಗೆ ಒಡ್ಡಿಕೊಡಲು ಸಿದ್ಧನಾದನು, ಆದರೆ ಒಂದು ಷರತ್ತನ್ನು ಇಟ್ಟನು.
ಅವನು ತನ್ನ ಶರೀರವನ್ನು ಶ್ರಾದ್ದ ಕರ್ಮಕ್ಕಾಗಿ ಬಳಸಲು ಒಪ್ಪಿದನು, ಆದರೆ ಅದರಲ್ಲಿ ನಡೆಯುವ ಕರ್ಮವು ಪೂರ್ವಜರ ಆತ್ಮಗಳಿಗೆ ಮೋಕ್ಷವನ್ನು ಕೊಡಬೇಕೆಂದು ಕೇಳಿದನು. ವಿಷ್ಣುವು ಈ ಷರತ್ತನ್ನು ಒಪ್ಪಿಕೊಂಡನು. ವಿಷ್ಣುವು ತನ್ನ ಪಾದವನ್ನು ಗಯಾಸುರನ ಶರೀರದ ಮೇಲೆ ಇಟ್ಟನು. ಈ ಪಾದದ ಚಿಹ್ನೆಯು ಗಯಾಸುರನ ಶಿರಸ್ಸಿನ ಮೇಲೆ ಮೂಡಿತು ಮತ್ತು ಅವನ ಶರೀರವನ್ನು ಶ್ರಾದ್ದ ಕರ್ಮಕ್ಕೆ ಪವಿತ್ರ ಸ್ಥಳವಾಗಿ ಮಾಡಲಾಯಿತು. ಈ ಚಿಹ್ನೆಯೇ ಇಂದಿನ ವಿಷ್ಣುಪಾದವಾಗಿದೆ. ವಿಷ್ಣುಪಾದವು ಶ್ರಾದ್ದ ಕರ್ಮಕ್ಕೆ ವಿಶೇಷ ಮಹತ್ವವನ್ನು ಪಡೆದುಕೊಂಡಿತು. ವಿಷ್ಣುಪಾದದ ಭೌತಿಕ ವಿವರ. ವಿಷ್ಣುಪಾದವು ಗಯಾದ ವಿಷ್ಣುಪಾದ ದೇವಸ್ಥಾನದ ಒಳಗಿರುವ ಒಂದು ಶಿಲೆಯ ಮೇಲಿರುವ ಪಾದದ ಗುರುತಾಗಿದೆ. ಈ ಶಿಲೆಯ ಮೇಲಿರುವ ಪಾದದ ಚಿಹ್ನೆಯು ಸುಮಾರು ನಲವತ್ತು ಸೆಂಮೀ ಉದ್ದವಿದ್ದು ಭಗವಾನ್ ವಿಷ್ಣುವಿನ ಬಲಗಾಲಿನ ಗುರುತೆಂದು ನಂಬಲಾಗುತ್ತದೆ. ಈ ಚಿಹ್ನೆಯನ್ನು ಒಂದು ಚಿನ್ನದ ಚೌಕಟ್ಟಿನಲ್ಲಿ ರಕ್ಷಿಸಲಾಗಿದೆ ಮತ್ತು ಭಕ್ತರು ಇದರ ದರ್ಶನ ಪಡೆಯಬಹುದು. ವಿಷ್ಣುಪಾದ ದೇವಸ್ಥಾನದ ವಿಶೇಷತೆಗಳು. ಒಂದು. ಸ್ಥಾಪನೆ. ವಿಷ್ಣುಪಾದ ದೇವಸ್ಥಾನವನ್ನು ಹದಿನೆಂಟನೇ ಶತಮಾನದಲ್ಲಿ ಇಂದೋರದ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ರಿಂದ ನವೀಕರಿಸಲಾಯಿತು. ಆದರೆ ಈ ಸ್ಥಳದ ಇತಿಹಾಸವು ಸಾವಿರಾರು ವರ್ಷಗಳಷ್ಟು ಹಳೆಯದು. ಎರಡು. ವಾಸ್ತುಶಿಲ್ಪ. ದೇವಸ್ಥಾನದ ಗೋಪುರವು ಒಂದು ನೂರು ಅಡಿ ಎತ್ತರವಿದ್ದು ಶಿಲ್ಪಕಲೆಯಿಂದ ಕೂಡಿದೆ. ಒಳಗಿರುವ ವಿಷ್ಣುಪಾದ ಶಿಲೆಯು ಭಕ್ತರ ಆಕರ್ಷಣೆಯ ಕೇಂದ್ರವಾಗಿದೆ. ಮೂರು. ಪವಿತ್ರ ಸ್ಥಳಗಳು. ವಿಷ್ಣುಪಾದದ ಸುತ್ತಲೂ ಫಲ್ಗು ನದಿ, ಅಕ್ಷಯವಟ ಮತ್ತು ಪ್ರೇತಶಿಲಾ ಮುಂತಾದ ಇತರ ಪವಿತ್ರ ಸ್ಥಳಗಳಿವೆ. ಇವು ಶ್ರಾದ್ದ ಕರ್ಮಕ್ಕೆ ಸಂಬಂಧಿಸಿವೆ. ಅಕ್ಷಯವಟ ಪ್ರಾಮುಖ್ಯತೆ. ಅಕ್ಷಯವಟವು ಒಂದು ಪವಿತ್ರ ಆಲದ ಮರವಾಗಿದ್ದು ಹಿಂದೂ ಧರ್ಮದಲ್ಲಿ ಶ್ರಾದ್ದ ಕರ್ಮಕ್ಕೆ ಅತ್ಯಂತ ಮಹತ್ವದ ಸ್ಥಳವಾಗಿದೆ. ಅಕ್ಷಯ ಎಂದರೆ ಕ್ಷಯವಿಲ್ಲದ, ಅಂದರೆ ಶಾಶ್ವತವಾದ, ಮತ್ತು ವಟ ಎಂದರೆ ಆಲದ ಮರ. ಈ ಮರವು ಗಯಾದ ವಿಷ್ಣುಪಾದ ದೇವಸ್ಥಾನ ಮತ್ತು ಫಲ್ಗು ನದಿಯ ಸನಿಹದಲ್ಲಿದೆ. ಗಯಾದಲ್ಲಿ ಶ್ರಾದ್ದ ಕರ್ಮ ನಡೆಸಲು ಬಂದವರು ಅಕ್ಷಯವಟದಲ್ಲಿ ಕರ್ಮವನ್ನು ಪೂರೈಸದೆ ತಮ್ಮ ಶ್ರಾದ್ದವನ್ನು ಸಂಪೂರ್ಣಗೊಳಿಸಲು ಸಾಧ್ಯವಿಲ್ಲ. ಈ ಮರವು ಆತ್ಮಗಳಿಗೆ ಶಾಶ್ವತ ಶಾಂತಿಯನ್ನು ನೀಡುವ ಸಂಕೇತವಾಗಿ ಸ್ಥಾಪಿತವಾಯಿತು. ಅಕ್ಷಯವಟದಲ್ಲಿ ನಡೆಸಿದ ಶ್ರಾದ್ದವು ಏಳು ತಲೆಮಾರುಗಳ ಪೂರ್ವಜರಿಗೆ ಮೋಕ್ಷವನ್ನು ಕೊಡುತ್ತದೆ ಎಂಬ ನಂಬಿಕೆಯಿದೆ. ಫಲ್ಗು ನದಿಯ ತೀರದಲ್ಲಿ ಶ್ರಾದ್ದ ನಡೆಸುವುದು ಇನ್ನೊಂದು ವಿಶೇಷತೆ. ಈ ನದಿಯ ನೀರುಗಳು ಪವಿತ್ರವೆಂದು ನಂಬಲಾಗುತ್ತದೆ ಮತ್ತು ಪಿತೃಪಕ್ಷದಲ್ಲಿ ಇಲ್ಲಿ ಮೇಳ ನಡೆಯುತ್ತದೆ. ಪ್ರತಿ ವರ್ಷ ಐದು ಲಕ್ಷದಿಂದ ಎಪ್ಪತ್ತೈದು ಲಕ್ಷ ಜನರು ಗಯಾಕ್ಕೆ ಬಂದು ಶ್ರಾದ್ದ ಮಾಡುತ್ತಾರೆ. ಅಕ್ಷಯವಟ ಸಹ ಶ್ರಾದ್ದಕ್ಕೆ ಪ್ರಸಿದ್ಧ ಸ್ಥಳವಾಗಿದ್ದು ಇಲ್ಲಿ ನಡೆಸುವ ಕರ್ಮವು ಏಳು ತಲೆಮಾರುಗಳಿಗೆ ಫಲ ನೀಡುತ್ತದೆ. ಇಂತಹ ಪೌರಾಣಿಕ ಮತ್ತು ಭೌಗೋಳಿಕ ಮಹತ್ವಗಳಿಂದ ಗಯಾ ಶ್ರಾದ್ದ ಕರ್ಮಕ್ಕೆ ವಿಶ್ವವ್ಯಾಪಿ ಖ್ಯಾತಿ ಗಳಿಸಿದೆ. ಶ್ರಾದ್ದ ಕರ್ಮದ ಕ್ರಮ. ಒಂದು. ಸ್ನಾನ. ಭಕ್ತರು ಫಲ್ಗು ನದಿಯಲ್ಲಿ ಸ್ನಾನ ಮಾಡಿ ಶುದ್ಧರಾಗುತ್ತಾರೆ. ಎರಡು. ಪಿಂಡದಾನ. ವಿಷ್ಣುಪಾದದಲ್ಲಿ ಪಂಡಿತರ ಸಹಾಯದಿಂದ ಪಿಂಡದಾನ ನಡೆಸಲಾಗುತ್ತದೆ. ಇದರಲ್ಲಿ ಅಕ್ಕಿಯ ಗೋಳಗಳನ್ನು ಆಹಾರವಾಗಿ ಅರ್ಪಿಸಲಾಗುತ್ತದೆ. ಮೂರು. ತರ್ಪಣ. ನೀರಿನ ಜೊತೆಗೆ ತಿಲ, ಎಳ್ಳು ಮತ್ತು ಕುಶವನ್ನು ಬಳಸಿ ಪೂರ್ವಜರಿಗೆ ತರ್ಪಣ ನೀಡಲಾಗುತ್ತದೆ. ನಾಲ್ಕು. ದಾನ. ಬ್ರಾಹ್ಮಣರಿಗೆ ದಾನ ಮಾಡುವುದು ಕರ್ಮದ ಒಂದು ಭಾಗವಾಗಿದೆ. ಗಯಾದ ಶ್ರಾದ್ದ ಕರ್ಮದ ಮಹತ್ವ.
ಹಿಂದೂ ಗ್ರಂಥಗಳ ಪ್ರಕಾರ ಗಯಾದ ಶ್ರಾದ್ದವು ಪೂರ್ವಜರ ಆತ್ಮಗಳಿಗೆ ಮೋಕ್ಷ ನೀಡುತ್ತದೆ. ಇದು ಪಿತೃದೋಷವನ್ನು, ಪೂರ್ವಜರ ಕಾರಣದಿಂದ ಉಂಟಾಗುವ ದೋಷ, ನಿವಾರಿಸುತ್ತದೆ. ಪಿತೃ ಪಕ್ಷದಲ್ಲಿ ಭಾದ್ರಪದ ಅಮಾವಾಸ್ಯೆಗೆ ಮುಂಚಿನ ಹದಿನಾರು ದಿನಗಳೂ ನಡೆಸುವ ಶ್ರಾದ್ದವು ಸರ್ವ ಪಿತೃ ಅಮಾವಾಸ್ಯೆಯಂದು ಗಯಾದಂತಹ ಫಲ ನೀಡುತ್ತದೆ. ಗಯಾದಲ್ಲಿ ಶ್ರಾದ್ದ ನಡೆಸುವುದು ಆತ್ಮಗಳು ಭೂಮಿಗೆ ಬಂದು ಆಹಾರ ಪಡೆಯುವ ಸ್ಥಳವೆಂದು ನಂಬಲಾಗುತ್ತದೆ. ಇದು ಕುಟುಂಬದ ಜೀವನದಲ್ಲಿ ಸಮೃದ್ಧಿ ತರಲು ಸಹಾಯ ಮಾಡುತ್ತದೆ. ವಿಷ್ಣುಪಾದ, ಫಲ್ಗು ನದಿ, ಅಕ್ಷಯವಟ, ಪ್ರೇತಶಿಲಾ ಮತ್ತು ಬೋಧ್ಗಯಾ ಸಹ ಶ್ರಾದ್ದಕ್ಕೆ ಸಂಬಂಧಿಸಿದ ಸ್ಥಳಗಳು. ಈ ಕರ್ಮವು ಭಾವನಾತ್ಮಕವಾಗಿ ನಡೆಸಿದರೆ ಮಾತ್ರ ಫಲಪ್ರದವೆಂದು ಗ್ರಂಥಗಳು ಹೇಳುತ್ತವೆ. ಗಯಾದ ಶ್ರಾದ್ದ ಕರ್ಮದ ಲಾಭಗಳು ಅಪಾರವಾಗಿವೆ. ಪ್ರಮುಖವಾಗಿ ಒಂದು, ಪೂರ್ವಜರ ಆತ್ಮಗಳಿಗೆ ಶಾಂತಿ ಮತ್ತು ಮೋಕ್ಷ. ಪಿಂಡದಾನದ ಮೂಲಕ ಆತ್ಮಗಳು ಮುಕ್ತಿ ಪಡೆಯುತ್ತವೆ ಮತ್ತು ಮೋಕ್ಷವನ್ನು ತಲುಪುತ್ತವೆ. ಇದು ಅವರ ಯಾತನೆಗಳನ್ನು ಕಡಿಮೆ ಮಾಡುತ್ತದೆ. ಎರಡು, ಪಿತೃದೋಷ ನಿವಾರಣೆ. ಕುಟುಂಬದಲ್ಲಿ ಆರೋಗ್ಯ, ಹಣಕಾಸು, ಸಂಬಂಧಗಳು ಮತ್ತು ಸಂತಾನದ ಸಮಸ್ಯೆಗಳು ಪಿತೃದೋಷದಿಂದ ಉಂಟಾಗುತ್ತವೆ. ಗಯಾದ ಶ್ರಾದ್ದವು ಇದನ್ನು ನಿವಾರಿಸಿ ಕ್ಷಮೆಯನ್ನು ಪಡೆಯುತ್ತದೆ. ಮೂರು, ಕುಟುಂಬಕ್ಕೆ ಆಶೀರ್ವಾದಗಳು. ಆತ್ಮಗಳು ಶಾಂತರಾದಾಗ ಕುಟುಂಬಕ್ಕೆ ಶಾಂತಿ, ಸಮೃದ್ಧಿ, ಉತ್ತಮ ಆರೋಗ್ಯ ಮತ್ತು ಧನವನ್ನು ಆಶೀರ್ವದಿಸುತ್ತವೆ. ಏಳು ತಲೆಮಾರುಗಳಿಗೆ ಇದು ಫಲ ನೀಡುತ್ತದೆ. ನಾಲ್ಕು, ಕರ್ಮಫಲ. ಹಿಂದೂ ಧರ್ಮದಲ್ಲಿ ಶ್ರಾದ್ದವು ಪೂರ್ವಜರ ಋಣವನ್ನು ಅತೃಪ್ತಗೊಳಿಸುತ್ತದೆ. ಇದರಿಂದ ಭವಿಷ್ಯದ ಜೀವನಗಳಲ್ಲಿ ಶುಭ ಫಲಗಳು ದೊರೆಯುತ್ತವೆ. ಐದು, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಶಾಂತಿ. ಕರ್ಮ ನಡೆಸುವವರು ತಮ್ಮ ಕರ್ತವ್ಯವನ್ನು ಪೂರೈಸಿದ ಮನಸ್ಸು ಪಡೆಯುತ್ತಾರೆ. ಇದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಈ ಲಾಭಗಳು ಗ್ರಂಥಗಳು ಮತ್ತು ಸಾಂಪ್ರದಾಯಿಕ ನಂಬಿಕೆಗಳಿಂದ ಬಂದಿವೆ ಮತ್ತು ಗಯಾದಲ್ಲಿ ನಡೆಸಿದರೆ ಇವು ಹೆಚ್ಚು ಶಕ್ತಿಶಾಲಿಯಾಗುತ್ತವೆ. ಗಯಾದ ಶ್ರಾದ್ದ ಕರ್ಮವು ಹಿಂದೂ ಸಂಸ್ಕೃತಿಯ ಮೂಲಭೂತ ಅಂಶವಾಗಿದ್ದು ಪೂರ್ವಜರೊಂದಿಗಿನ ಸಂಬಂಧವನ್ನು ಬಲಪಡಿಸುತ್ತದೆ. ಅದರ ಖ್ಯಾತಿ ಪೌರಾಣಿಕ ಕಥೆಗಳಿಂದ ಮತ್ತು ಪವಿತ್ರ ಸ್ಥಳಗಳಿಂದ ಬಂದಿದ್ದು ಮಹತ್ವವು ಮೋಕ್ಷ ಮತ್ತು ದೋಷ ನಿವಾರಣೆಯಲ್ಲಿದೆ. ಲಾಭಗಳು ಕುಟುಂಬದ ಜೀವನವನ್ನು ಸುಧಾರಿಸುತ್ತವೆ. ಭಾವದೊಂದಿಗೆ ನಡೆಸಿದರೆ ಮಾತ್ರ ಇದು ಸತ್ಯ ಫಲ ನೀಡುತ್ತದೆ. ಗಯಾಕ್ಕೆ ಭೇಟಿ ನೀಡಿ ಈ ಕರ್ಮ ನಿರ್ವಹಿಸುವುದು ಎಲ್ಲರ ಕರ್ತವ್ಯ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.